Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತೊಂದು ಸ್ಪೆಷಲ್ ಡೇ ನಮ್ಮ ಮನೆಯಲ್ಲಿ. ಏನದು ಶ್ರೇಯ?
ಏನೂ ಇಲ್ಲ.
ಇವತ್ತು ನಮ್ಮ ಮೇಡಮ್ ಅವ್ರ ಮನೆಯೆಲ್ಲರೂ ಫೆಬ್ರವರಿ ಏಳು ಇವತ್ತು ನಮ್ಮ ಮೇಡಮ್ ಅವರು ಹುಟ್ಟಿರೋ ದಿನ ಅಲ್ಲ?
ಹ್ಞೂ.
Happy birthday.
Thank you.
ಇವತ್ತು ನಮ್ಮ ಮೇಡಮ್ ಅವ್ರು ಹುಟ್ಟಿದ ದಿನ ಸ್ನೇಹಿತರೆ. ನಾವು ಆಲ್ರೆಡಿ ಬೆಳಗ್ಗೆನೇ ವಿಶ್ ವಿಶ್ ಮಾಡಿದ್ದೇವೆ, ಟೈಮ್ ತುಂಬ ಆಗಿದೆ. ಈಗ ಲಾಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಧನುಷನ ಹತ್ರ ಹೋಗ್ತಾ ಹೋಗೋದಿದೆ, ಇವ್ರ ಬರ್ಡೇ ಕೂಡ ಇದೆ. ಇವರು ನಮ್ಮ ಮನೇಲಿ ಏನೋ ಗೊತ್ತಿಲ್ಲ, ಎಲ್ರಿಗೂ ಒಂದು ಅಭ್ಯಾಸ, ಯಾರೂ ಕೇಕ್ ಕಟ್ ಮಾಡಲ್ಲ ಅಲ್ಲ, ಇಷ್ಟನೇ ಆಗಲ್ಲ ಅಂತಾರೆ. ಅದು ಗೊತ್ತಿಲ್ಲ ನಮಗೆ. ಚಿಕ್ಕ ವಯಸ್ಸಲ್ಲಿ ಬರ್ಡೇ ಎಲ್ಲ ಮಾಡಿದ್ವಿ ಸೆಲೆಬ್ರೇಷನ್ ಇವ್ರದ್ದು, ಅಂದರೂ ಅಷ್ಟೇನಿಲ್ಲ. ಇವಳ್ದೊಂದು ಎರಡು ಸತಿ ಏನೋ ಮಾಡಿದ್ದೀವಿ ತುಂಬ ಚಿಕ್ಕ ವಯಸ್ಸಲ್ಲಿರುವಾಗ. ಇವಳ್ದು ಒಂದನೇ ವರ್ಷದ್ದು, ಐದನೇ ವರ್ಷದ್ದನ, ಹೌದು, ಇವಳ್ದು ಒಂದನೇ ವರ್ಷದ್ದು ಐದನೇ ವರ್ಷದ್ದು ಅಷ್ಟೇ ಕೇಕ್ ಕಟ್ ಮಾಡಿಸಿರೋದು. ಧನುಷಂದು ಕೂಡ ಹಾಗೆ, ತುಂಬ ಚಿಕ್ಕ ವಯಸ್ಸಲ್ಲಿ ಅವನದು ಕೂಡ ಹಾಗೆ. ಅವನದು ಒಂದನೇ ವರ್ಷದ್ದು ಮಾಡಲಿಲ್ಲೇನೋ, ಒಂದನೇ ವರ್ಷದ್ದಿಲ್ಲ, ಅವನಿಗೆ ಎರಡು ವರ್ಷ, ನಿನಗೆ ಐದು ವರ್ಷ, ಹೌದು, ಅಷ್ಟೇ ನಾವು ಕೇಕ್ ಕಟ್ ಮಾಡಿರೋದು. ಏನು ನಾನು ಮನೆಯಲ್ಲಿ ಮಾಡ್ತೀನಲ್ಲ ಸ್ನೇಹಿತರೆ, ಅದೇ ಮಾಡಿ ಮಾಡಬೇಕಾದ್ರೆ ಬೈಸ್ಕೊತಿರ್ತಾರೆ, ಮಾಡೋದೇ ಇಲ್ಲ. ಯಾರೂ ಮಾಡಲ್ಲ ನಮ್ಮ ಮನೇಲಿ ಕೇಕ್ ಕಟ್ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ ಅಂತಾರೆ ಎಲ್ಲರೂ, ಅದು ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಕೇಕ್ ಅದು ಏನು ಮಾಡಲ್ಲ ನಮ್ಮ ಮೇಡಮ್ ಅವ್ರಿಗೆ, ಬೇಡಮ್ಮ ಎಲ್ಲಿ ಕೇಕು ಅಂತ ಇದ್ದಾರೆ. ಹಾಗಾಗಿ ಈಗ ಏನಿಲ್ಲ ಸ್ನೇಹಿತರೆ, ಸ್ವಲ್ಪ ಏನಾದರೂ ಸ್ವೀಟ್ ಮಾಡ್ತೇನೆ ಮಾತ್ರ, ಇಲ್ಲ ಅಂತಲ್ಲ. ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿದ್ದೇನೆ. ಈಗ ನಾನು ಚಪಾತಿ ಮಾಡ್ಬೇಕಂತ ಹೇಳಿ ಇಲ್ಲಿ ಉಳ್ಳಿ ಮಾಡ್ಕೊಂಡು ಹೋಗ್ಬೇಕಂತ ಕೂತಿದ್ದೇನೆ. ಇವ್ರು ಏನು ಮಾಡ್ತಾಯಿದ್ದಾರೆ ನೋಡಿ, ಇವರು ಇಲ್ಲಿ ಬೀಟ್ರೂಟ್ ಬೀಟ್ರೂಟ್ ತುರಿತಾ ಇದ್ದಾರೆ. ಈ ಥರ ಎಲ್ಲ ಸಿಪ್ಪೆ ತೆಗೆದಿಟ್ಟಿದ್ದಾರೆ. ಸಿಪ್ಪೆ ತೆಗೆದಿಟ್ಟು ಬೀಟ್ರೂಟನ್ನು ತುರಿತಾ ಇದ್ದಾರೆ. ಒಂದೆರಡು ಬೀಟ್ರೂಟ್ ಪದಾರ್ಥ ಮಾಡಲಿಕ್ಕೆ. ಬೀಟ್ರೂಟ್ ನಮ್ಮ ಮನೆಯಲ್ಲಿ ಬೇಕೇ ಬೇಕು ಚಪಾತಿಗೆ ಅದು. ಹಾಗೆ ನಾನೀಗ ಸ್ವಲ್ಪ ಚಪಾತಿ ಮಾಡ್ತೇನೆ ನೋಡಿ. ಇವತ್ತಿನ ಪೂಜೆ ಈ ಥರ ಸಿಂಪಲ್ಲಾಗಿ ಮಾಡಿದ್ದೇನೆ. ದಿನ ಬೆಳಗ್ಗೆ ಹೀಗೆ ಮಾಡ್ತೇನೆ ಪೂಜೆ. ಹಾಂ, ಆಲ್ರೆಡಿ ಪೂಜೆ ಕೂಡ ಆಗಿದೆ ಇವತ್ತು. ಮತ್ತು ಇನ್ನೊಂದೇನು ಗೊತ್ತಾ, ಬನ್ನಿ ಇವತ್ತು ನಮ್ಮ ಮನೆ ಹತ್ರ ಇಲ್ಲಿ ಫಂಕ್ಷನ್ ಇದೆ. ಫಂಕ್ಷನ್ ಅನ್ನೋಕ್ಕಿಂತ ಜಾತ್ರೆ ಇದೆ, ಕೋಲ. ಹೀಗಾಗಿ ಎಲ್ಲ ಪೆಂಡಾಲೆಲ್ಲ ಹಾಕಿ ಅಡುಗೆ ಮಾಡ್ತಾಯಿದ್ದಾರೆ. ಇವತ್ತು ನಾಳೆ ಫುಲ್ ಭರ್ಜರಿಯಲ್ಲಿ. ಹಾಗಾಗಿ ಈಗ ನಾನು ಇದಷ್ಟು ಚಪಾತಿ ಹಿಟ್ಟನ್ನು ಈಗ ಉಳ್ಳಿ ಮಾಡಿ ಇಟ್ಕೋತೀನಿ. ಮಾಡಿಟ್ಕೊಂಡು ಇದರ ಚಪಾತಿ ಮಾಡ್ತೇನೆ. ಧನುಷನ ಹತ್ರ ಹೋಗ್ಲಿಕ್ಕಿದೆ ಎಲ್ಲ. ಹಾಗಾಗಿ ಇಲ್ಲಿ ಮೇಡಮ್ ಅವ್ರು ಮಾಡ್ತಾಯಿದ್ದಾರೆ, ಮಾಡಲಿ. ಆದಷ್ಟು ಬೀಟ್ರೂಟ್ ಪದಾರ್ಥನ ಮಾಡ್ತೇನೆ, ಇದರ ಚಪಾತಿನ ಮಾಡ್ತೇನೆ, ಏನಾದರೂ ಒಂದು ಸ್ವೀಟ್ ಕೂಡ ಮಾಡ್ತೇನೆ.
ನೋಡಿ, ಆವಾಗಲೇ ಚಪಾತಿ ಹಿಟ್ಟು ತೋರಿಸಿದ ಹಾಗೆ ಚಪಾತಿನೂ ಕೂಡ ಮಾಡಿದೆ ಸ್ನೇಹಿತರೆ. ಚಪಾತಿ ಮಾಡುವಂಥ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮ ಮನೆ ಹತ್ರ ಹಿಂದ್ಗಡೆ ಕೋಲ ಇರೋದ್ರಿಂದ ತುಂಬ ಸ್ಪೀಕರ್ ಹಚ್ಚಿ ಹಾಡೆಲ್ಲ ಹಾಕಿರೋ ಕಾಪಿ ರೈಟ್ ಬರ್ತದೆ ಅಂಥೇಳಿ ನಾನು ಅದನ್ನು ಸೌಂಡ್ ತೆಗೆದೆ. ಅದಕ್ಕೆ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಶ್ರೇಯನ್ ಬರ್ಡೇ ದಿನ. ನೋಡಿ, ಈಗ ಇಲ್ಲಿ ಸ್ವಲ್ಪ ಮೊನ್ನೆ ಸಂತೆಯಲ್ಲಿ ಬಾಳೆಕಾಯಿ ತಂದಿದ್ದೆ ನೋಡಿ, ಬಾಳೆಹಣ್ಣು. ಧನುಷನಿಗೆ ಬಾಳೆಹಣ್ಣಿನ ಬಜ್ಜಿ ಅಂದರೆ ತುಂಬ ಇಷ್ಟ. ಶ್ರೇಯಾ ನಮ್ಮ ಬಾಳೆಹಣ್ಣಿನ ಬಜ್ಜಿ ಮಾಡಂತ ಇದ್ದಳು, ಅದನ್ನು ಬಜ್ಜಿ ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿ ನಾನು ಸ್ವಲ್ಪ. ಇದು ಬಾಳೆಹಣ್ಣಿನ ಬಜ್ಜಿ ಅವಾಗವಾಗ ಮಾಡ್ತಾನೆ ಇರ್ತೀನಿ, ತುಂಬಾ ಟೇಸ್ಟಾಗಿ ಬರುತ್ತೆ ಸ್ನೇಹಿತರೆ. ಹಾಗೆ ಧನುಷನಿಗೆ ಇಷ್ಟ ಆಗಿರೋದ್ರಿಂದ ಧನುಷನಿಗೆ ಸ್ವಲ್ಪ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ, ಹೋಗಬೇಕೀಗ ಧನುಷನ ಹತ್ರ. ನೋಡಿ, ಎಲ್ಲ ಬಾಳೆಹಣ್ಣಿನ ಬಜ್ಜಿ ಈ ಥರ ನಾನಿಲ್ಲಿ ರೆಡಿ ಮಾಡಿ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ ಎಲ್ಲವನ್ನು. ಪದೇ ಪದೇ ಮಾಡ್ತಾನೆ ಇರ್ತೀವಿ ನಾವು ಇದನ್ನು, ಸ್ವಲ್ಪ ಜಾಸ್ತಿ ಬಾಳೆಹಣ್ಣಿನ ಬಜ್ಜಿ. ಯಾಕಂದರೆ ಶ್ರೇಯಾ ಅನ್ನ ಸಾಂಬಾರು ಒಯ್ಯೋದ್ರಿಂದ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಆ ಊಟ ಕೂಡ ಹೋಗುತ್ತೆ ಅಂಥೇಳಿ ಸ್ವಲ್ಪ ಮಾಡ್ತೀನಿ. ಹಾಗೆ ಅದು ಬಾಳೆಕಾಯಿದು ಬಜ್ಜಿ ಏನು ಮಾಡಿದ್ನಲ್ಲ, ಅದ್ರದ್ದು ಸ್ವಲ್ಪ ಹಿಟ್ಟು ಉಳೀತು. ಹಾಗಾಗಿ ಇದನ್ನೇನು ಮಾಡಿದೆ, ಚ ಅದನ್ನು ಬಿಸಾಕೋಕ್ಕಿಂತ ಬಾಳೆಕಾಯಿನೂ ಕೂಡ ಖಾಲಿಯಾಗಿದ್ದು, ಅದಕ್ಕಾಗಿ ಒಂದು ಎರಡು ಮೆಣಸಿನ ಬ ಮೆಣಸಿನ್ಕಾಯ್ದು ಬಜ್ಜಿ ಮೆಣಸಿನ್ಕಾಯಿ ಅದನ್ನು ಕಟ್ ಮಾಡಿ ಅದರೊಳಗಡೆ ಅದ್ದಿ ಅದನ್ನು ಕೂಡ ನಾನಿಲ್ಲಿ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಇದಕ್ಕೆ ಸೋಡಾ ಪುಡಿ ಏನು ಹಾಕಿಲ್ಲಲ್ಲ, ಈ ಥರ ಅನಿಸುತ್ತೆ ನಿಮಗೆ. ಸೋಡಾ ಪುಡಿ ಹಾಕಿದರೆ ಚೆನ್ನಾಗಿ ಉಬ್ಬಿ ಬರ್ತಿದ್ದವು, ನಾನು ಸೋಡಾ ಪುಡಿ ಏನು ಯೂಸ್ ಮಾಡಿಲ್ಲ. ಹಾಗಾಗಿ ನೋಡಿ, ಈಗ ಎರಡೂ ಸೈಡು ಚೆನ್ನಾಗಿ ಫ್ರೈ ಆದಮೇಲೆ ನಾನು ತಗೊಂಬಿಡ್ತೇನೆ. ನೀಟಾಗಿ ಎಲ್ಲ ಎಣ್ಣೆ ಬಸಿದು ತಗೊಂಬಿಡ್ತೇನೆ ಸ್ನೇಹಿತರೆ. ನೋಡಿ, ಎಲ್ಲವನ್ನು ನನಗೆ ಕೂಡ ತಿನ್ ಜಾಸ್ತಿ ತಿನ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಎಣ್ಣೆಯಲ್ಲಿ ಫ್ರೈ ಮಾಡಿರೋವಂಥದ್ದು. ಯೋಗಕ್ಕೆ ಹೋಗ್ತೀನಿ ಅಂತ ಹೇಳಿದ್ನೆಲ್ಲ, ಅಲ್ಲಿ ತುಂಬ ಅಂದರೆ ಇದನ್ನೆಲ್ಲ ಎಣ್ಣೆ ಸ್ವಲ್ಪ ಎಣ್ಣೆಯಿಂದ ದೂರ ಇರಿ ಅಂತ ಹೇಳಿದ್ದಾರೆ. ಬಜ್ಜಿ ಅಂದರೆ ತುಂಬಾ ಇಷ್ಟ ನನಗೂ ಕೂಡ ಸ್ನೇಹಿತರೆ. ಗೊತ್ತಿಲ್ಲ, ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ಬಜ್ಜಿ ಅಂದರೆ ತುಂಬಾ ಇಷ್ಟ ನನಗೆ. ನನಗೆ ಅಂತಲ್ಲ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ. ಬಜ್ಜಿ ಅಂತೂ ರೆಡಿ ಅದು ಸ್ನೇಹಿತರೆ. ಇಲ್ಲಿ ನಾನು ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಬೇಕಂಥೇಳಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ತುಪ್ಪ ಹಾಕಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ ನಾನು ಶಾವಿಗೆ. ಒಂದು ಜಾಸ್ತಿ ಇಲ್ಲ, ಒಂದು ಐವತ್ತು ಗ್ರಾಮಿನಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ ನಾನು. ಎಲ್ಲ ತುಪ್ಪ ಹಾಕಿ ಹುರ್ಕೊಂಡ್ಮೇಲೆ ಫುಲ್ ವಿಡಿಯೋ ನಾನು ತೋರಿಸ್ಲಿಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಒಂದು ನಾಲ್ಕು ನಿಮಿಷ ಹುರ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ನಾನು ಫುಲ್ ಹಾಲು ಹಾಕ್ತಾಯಿಲ್ಲ ಇಲ್ಲಿ. ಫುಲ್ ಹಾಲು ಹಾಕಿದರೆ ನಮ್ಮ ಮನೇಲಿ ಅಷ್ಟು ಇಷ್ಟಪಟ್ಟು ಯಾರೂ ತಿನ್ನಲ್ಲ ಸ್ನೇಹಿತರೆ. ಅದಕ್ಕಾಗಿ ಇದೆಂತ ಬರೀ ಹಾಲು ಹಾಲು ಹಾಕಿ ಅಂತಲ್ಲ ಅಂತಾರೆ ಅವರು. ಮೊದಲಿಗೆ ಶ್ರೇಯನಿಗೆ ಇಷ್ಟ ಆಗಲ್ಲ, ಅದಕ್ಕಾಗಿ ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕ್ತೀನಿ ನಾನು. ಎರಡು ಅರ್ಧ ಅರ್ಧ ಸಮಪಾಲದಲ್ಲಿ ಹಾಕ್ತೇನೆ. ಕಾಯಿಸಿ ಆರಿಸಿ ಇಟ್ಟಿರುವಂಥ ಹಾಲು ಸಕ್ಕರೆ ಎಲ್ಲ ಹಾಕಿದೆ. ಇದು ಚೆನ್ನಾಗಿ ಕುದಿ ಬರಬೇಕೀಗ.
ಕುದಿ ಬರಲಿ ಅಷ್ಟರಲ್ಲಿ ಸ್ನೇಹಿತರೆ, ನಾನು ಈ ಕಡೆ ಬೀಟ್ರೂಟ್ ಪದಾರ್ಥನ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬೀಟ್ರೂಟ್ ಪದಾರ್ಥ ಬೇಕು ಚಪಾತಿಗೆ. ಧನುಷ ಫೋನಲ್ಲಿ ಹೇಳಿದ್ದ, ಅಮ್ಮ ನೀನು ಬರೋದಾದ್ರೆ ಬೀಟ್ರೂಟ್ ಪದಾರ್ಥ ಮಾಡ್ಕೊಂಬರಮ್ಮ ಅಂತೇಳಿ. ಈ ಥರ ಮಾಡಿದರೆ ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ತುರಿದ್ಬಿಟ್ಟು ಕಟ್ ಮಾಡಿ ಮಾಡಿದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಈ ಥರ ತುರಿದು ಸ್ವಲ್ಪ ಕಾಯಿ ಮೆಣಸು ಮತ್ತು ಉದ್ದಿನಬೇಳೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಾಡ್ತೀನಿ ಸಿಂಪಲ್ಲಾಗಿ. ಜಾಸ್ತಿ ನೀರು ಹಾಕಿ ಬೇಯಿಸಲ್ಲ, ಸ್ವಲ್ಪ ಹಾಕ್ತೀನಿ. ಒಂದು ಚಿಕ್ಕ ಗ್ಲಾಸಿಂದ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ. ಹಾಕಿ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೋಡಿ. ನೀರು ಸ್ವಲ್ಪ ಹಾಕಿರೋದ್ರಿಂದ ಒಂದು ಸ್ವಲ್ಪ ತಳಕ್ಕೆ ಕುಳಿಬೇಕು. ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ತುಂಬ ಗಡಿಬಿಡಿಯಿಂದ ನಾನು ವಿಡಿಯೋ ಮಾಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ದಿನ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ ಈಗ. ಮತ್ತು ಆಗ್ತಾಯಿಲ್ಲ ಅನ್ನೋಕ್ಕಿಂತ ವ್ಯೂಸ್ ಇಲ್ಲ, ಬೇಜಾರಾಗುತ್ತೆ ಮಾಡಲಿಕ್ಕೆ ವಿಡಿಯೋ. ಇಡೀ ದಿನ ಮಾಡ್ಕೊಂಡು ಕೂತ್ಕೋಬೇಕು ಎಲ್ಲ ಕೆಲಸ ಬಿಟ್ಟು. ಅದಕ್ಕಾಗಿ ಇದ್ರೊಟ್ಟಿಗೆ ಕೂತ್ಕೊಳ್ಳಿಕ್ಕಾಗಲ್ಲ ಅಂಥೇಳಿ ನಾನೀಗ ಸ್ವಲ್ಪ ನಾನು ಕೂಡ ಹಿಂದೇಟು ಹಾಕ್ತಾಯಿದ್ದೀನಿ. ವ್ಯೂಸು ಚೆನ್ನಾಗಿ ಬರ್ತಿದ್ರೆ ಏನೋ ಒಂದು ಲಾಭ ಇದೆ, ಮಾಡ್ಬೋದಿತ್ತು, ಇಲ್ಲ ಅಂತಲ್ಲ, ಏನೂ ಇಲ್ಲ. ಮತ್ತು ನನಗೆ ಬೇರೆ ಕೆಲಸಗಳು ಹೋಗಲೇಬೇಕಾಗತ್ತೆ. ಇದು ಇದರಿಂದ ಒಳ್ಳೇದು ನನಗೆ ಇದು ಇತ್ತಂದರೆ ಮಾಡ್ಬೋದಿತ್ತು ಇದನ್ನೇ. ನಾನು ಬೇರೆ ಕೆಲಸ ಬಿಡ್ತಿದ್ದೆ, ಇದನ್ನೇ ಮಾಡ್ತಿದ್ದೆ. ಈಗ ಮತ್ತಿಲ್ಲ ಅಂದರೆ ಇದು ಇಲ್ಲ ಅಂದರೆ ಅದು ಇಲ್ಲ ಅಂದರೆ ಕಷ್ಟ ಆಗುತ್ತೆ ನಮ್ಮ ಜೀವನಕ್ಕೆ. ಅದಕ್ಕಾಗಿ ನಾನು ಆ ಕಡೆಯೂ ಗಮನ ಕೊಡಬೇಕಾಗತ್ತೆ.
ಸ್ನೇಹಿತರೆ, ಬೇಗ ಬೇಗ ಎಲ್ಲ ಅಡುಗೆ ಮಾಡ್ಕೊಂಡು ಶಾಲೆಗೆ ಹೊರಟಿದ್ದೀವಿ ಧನುಷನ ಹತ್ರ. ಇವತ್ತು ಶ್ರೇಯನ್ ಬರ್ಡೇ ಆಗಿರೋದ್ರಿಂದ ಅವಳು ಎಕ್ಸಾಮ್ ಇದೆ ಅವಳಿಗೆ ಆನ್ಲೈನ್. ಈಗ ಅವಳು ಪಾತ್ರೆ ತೊಳಿತಾ ಇದ್ದಾಳೆ ನೋಡಿ, ಕಾಣ್ತಿರ್ಬೋದು ನೋಡಿ. ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳಿತಾ ಇದ್ದಾಳೆ. ನಾನು ಯಜಮಾನ್ರು ಹೋಗಿ ಬರ್ತೀವಿ. ಟೈಮ್ ಆಲ್ರೆಡಿ ಒಂದು ಗಂಟೆಗಿದೆ ಮಧ್ಯಾಹ್ನ. ನಮಗೂ ಕೂಡ ಸ್ವಲ್ಪ ಲೇಟ್ ಆಯ್ತು. ಇಷ್ಟೊತ್ತಿಗೆಲ್ಲ ಇರಬೇಕು ಅಲ್ಲೇ ಒಂದು ಗಂಟೆಗೆ ಅಂತ ಮಾಡಿದ್ವಿ, ಆದರೆ ಹೋಗ್ಲಿಕ್ಕಾಗಲಿಲ್ಲ. ಯಾಕೆ ಅಂದರೆ ವಾಯ್ಸಲ್ಲಿ ಕಾಪಿರೈಟ್ ಬರ್ತದೆ, ಏನು ಬರ್ತದೆ ಗೊತ್ತಿಲ್ಲ. ಅಲ್ಲಿ ನಮ್ಮ ಮನೆ ಹತ್ರ ಕೋಲ ಇದೆ ಇವತ್ತು, ಇವತ್ತು ನಾಳೆ. ಅದು ವಯಸ್ಸು ಬರ್ತೈತೋ ಏನು ಮಾಡ್ತೈತೋ ಗೊತ್ತಿಲ್ಲ. ಭಜನೆ ಎಲ್ಲ ಸ್ಟಾರ್ಟ್ ಇದೆ, ಎಂತ ಗೊತ್ತಿಲ್ಲ. ಕಾಫಿ ರೈಟ್ ಬಂದರೆ ಕಷ್ಟ. ಹೋಗಿ ಬರ್ತೇವೆ ಸ್ನೇಹಿತರೆ. ಅಲ್ಲಿಗೆ ಹೋದ್ಮೇಲೆ ಬರ್ತಾನೆ ಇನ್ನೊಂದು ಆರು ಹತ್ತು ದಿನದಲ್ಲಿ, ಮತ್ತೆ ಒಂದೇ ದಿನ ಬಂದು ಹೋಗ್ತಾನೆ. ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲು. ನನಗೆ ಇವತ್ತೇನೋ ಅಡುಗೆ ಮಾಡಿ ಜಾಸ್ತಿ ತೋರಿಸ್ಲಿಕ್ಕೆ ಆಗಲಿಲ್ಲ. ತುಂಬ ಥರ ಅಡುಗೆ ಮಾಡಿದ್ದೀನಿ. ಕಲ್ಲಂಗಡಿ ಹಣ್ಣು ಜ್ಯೂಸು ಅದು ಇದು ಎಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಗಡಿಬಿಡಿ ಇತ್ತು. ಹಾಗೆ ಹೋಗಿ ಬಂದಮೇಲೆ ತೋರಿಸ್ತೇನೆ. ಇಲ್ಲಿ ರಸ್ತೆ ಮೇಲೆ ಕಾಗಿ ಸತ್ತಿದೆ ಪಾಪ. ಆಚೆ ಸೈಡಿಗೆ ಹಾಕಿಬಿಡಿ. ಈ ಜೀವಂತ ಐತ್ರಿ ಅದೇನು? ಓ, ಬಾಯಾಗಿಂದ ಏನೋ ಬೀಳಾಕೈತೆ ಅದ್ರದ್ದು. ಛೇ, ಯಾರು ಬಡ್ಕೊಂಡೋಗ್ಯಾರ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೆ ಯಜಮಾನ್ರು ಇದನ್ನು ಮಾಡಿದ್ರು, ಆಚೆ ಹಾಕಿದ್ರು ಅವ್ರು.
ನಾವಿಲ್ಲಿ ಧನುಷನ ಹತ್ರ ಹೊರಟಿದ್ದೀವಲ್ಲ, ಇಲ್ಲಿ ಗಾಡಿ ಹಚ್ಚಿ ಮತ್ತೆ ಬಂದೆ ನೋಡಿ. ನೋಡಿ ನನ್ನ ಮಗ ನಮ್ಮ ಸ್ಕೂಟಿ ನೋಡಿದ್ದಿಲ್ಲವ, ಫಸ್ಟ್ ಟೈಮ್ ಇವತ್ತು ಹೊಸ ಸ್ಕೂಟಿ ನೋಡ್ತಾವ ಇದ್ದಾನೆ. ಅವರಪ್ಪ ಎಲ್ಲ ತೋರಿಸ್ತಾ ಇದ್ದಾನೆ ಅವನಿಗೆ. ಸೀಟ್ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಿದೆ. ಹೇಗಿದೆ? ಚೆನ್ನಾಗುಂಟಾ? ಕಲರ್ ಗ್ರೇ ಕಲರ್ ಚೆನ್ನಾಗುಂಟಲ್ಲ? ಹ್ಞೂ.
ಬರುವಾರ ಬರುವಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲ ಬರ್ದಿಟ್ಟು ಸೈನ್ ಹಾಕ್ಸ್ಕೊಂಡು ಅಷ್ಟೇ ಇಡು.
ಹಾಂ, ನಾ ಫೋನ್ ಮಾಡಿ ಹೇಳ್ತೀನಿ, ಆಯಿತಾ?
ಪಾಪ ಡಬ್ಬ ಗಿಬ್ಬ ಎಲ್ಲ ಬೈರಾಸ್.
ಸರಿ, ಬಾಯ್. ಮತ್ತೇನು ಬೇಕನ?
ಪಾಪ ಪಾಪ ಅಲ್ಲಿ ಅಂಗಡಿಗೆ
ಅಂಗಡಿ ಕ್ಲೋಸ್ ಆಗ್ತದೆ.
ಬಾಯ್ನಾ.
ಬಾಯ್.
ಪಾಪ.
ಹುಷಾರಿರು. ನೋಡಿ ಸ್ನೇಹಿತರೆ, ಈಗ ಚಪಾತಿ, ಬೀಟ್ರೂಟ್ ಪದಾರ್ಥ, ಬಾಳೆಹಣ್ಣಿನ ಬಜ್ಜಿ ಮತ್ತು ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಕೂಡ ಇದೆ. ಇಲ್ಲಿ ಪೈಸ ನೋಡಿ, ಪಾಯಸ ಕೂಡ ಮಾಡಿದ್ವಿ, ಪಾಯಸ ಇದೆ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಧನುಷನ ಹತ್ರ ಹೋಗಿ ಬಂದು ಊಟ ಕೂತಿದ್ದೀವಿ ನೋಡಿ ಈಗ.